ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಗೆ ಬಂದು ರೈತ ಸಂಘದ ಹಸಿರು ಸೇನೆ ಸಂಘಟನೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಸಂಯೋಗದಲ್ಲಿ ಇವತ್ತು ನಾವು ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡುವ ಕಾರಣ ಏನಂದ್ರೆ, ರೈತನನ್ನ ಪದೇ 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 ಸಾಯುವಂತ ನರಕಕ್ಕೆ ನೂಕುವಂತ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ಈಗ ಅತಿವೃಷ್ಟಿಯಿಂದ ಹಾಳಾಗಿರ್ತಕ್ಕಂಥ ಮುಂಗಾರಿ ಬೆಳೆಗಳು, ತೊಗರಿ ಆಗಿರ್ಬೋದು, ಉಳ್ಳಿಗಡ್ಡೆ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಅದರಂತೆ ಇನ್ನೂ ಸಜ್ಜಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಇಂಥ ಅನೇಕ ಮುಂಗಾರಿ ಬೆಳೆಗಳು ಇವತ್ತು ನಾಶವಾಗಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೂ ಇದೆ, ಶಾಸಕರ ಗಮನಕ್ಕೂ ಇದೆ, ಸರ್ಕಾರದ ಗಮನಕ್ಕೂ ಇದೆ. ಆದ್ರೂ ಸಹಿತ ಅವರು ಜಾನ ಕುರುಡುತನವನ್ನ ಇವತ್ತು ಸರ್ಕಾರ ತೋರಿಸ್ತಾ ಇದೆ. ಇದನ್ನ ನಾವು ಎಲ್ಲರೂ ಕೂಡಿ, ರೈತರು ಮತ್ತು ಜಯ ಕರ್ನಾಟಕ ಸಂಘಟನೆಯವರು ಕೂಡಿ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ತಾರತಮ್ಯ ಮಾಡುವಂತದ್ದು, ಬ್ರಿಟಿಷ್ ಪಾಲಿಸಿ ಮಾಡುವಂತದ್ದು ಇವತ್ತು ಸರ್ಕಾರಕ್ಕೆ ಸಾಮಾನ್ಯವಾಗಿರ್ತಕ್ಕಂಥದ್ದು. ರೈತರನ್ನು ಒತ್ತಟ್ಟಿಗೆ ಇಡುವುದು, ಕೂಲಿ ಕಾರ್ಮಿಕರನ್ನು ಒತ್ತಟ್ಟಿಗೆ ಇಡುವುದು, ಆಮೇಲೆ ಉದ್ದಿಮೆದಾರರನ್ನು ಒತ್ತಟ್ಟಿಗೆ ಇಟ್ಟು ಇವತ್ತು ತಾರತಮ್ಯವನ್ನು ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿಯೂ ಕೂಡ ಒಂದು ಕಡೆ ಸರ್ವೆ ಮಾಡಿ ಅಲ್ಲಿ ಪರಿಹಾರವನ್ನು ಹಂಚ್ತಕ್ಕಂಥದ್ದು, ಇನ್ನೊಂದು ಕಡೆ ಸರ್ವೇನೇ ಮಾಡೋದಿಲ್ಲ, ಅಲ್ಲಿ ಕೇಳುವಂತವ್ರು ಯಾರೂ ಇಲ್ಲ. ಆ ಕೇಳದೆ ಇರುವಂತ ಜಾಗದಲ್ಲಿ ಹೋಗಲಾರದೆ ಇವತ್ತು ಅವರಿಗೆ ಪರಿಹಾರವನ್ನು ಕೊಡುವಂತ ಸಹಿತ ವಿಚಾರ ಮಾಡ್ಲಾರ್ದಂತ ಸರ್ಕಾರ ಒಂದು ನಮ್ಮಲ್ಲಿ ಐತಿ ಅಂದ್ರೆ ಇದೊಂದು ದುರದೃಷ್ಟಕರ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ರೈತನಿಗೆ ಕಾಡುವಂತ ಸಮಸ್ಯೆಗಳು ಅಷ್ಟಿಷ್ಟಲ್ಲ. ಸಾಲ ಸೂಲ ಮಾಡಿ, ಸಾಲ ಸೂಲ ಮಾಡಿ ಇವತ್ತು ರೈತ ಕಷ್ಟಪಟ್ಟು ಬೆಳೆ ಬೆಳೆದಾಗ, ಬೆಳೆ ಸಾಕಷ್ಟು ಪ್ರಮಾಣದಾಗ ಬಂದಾಗ ಅವರಿಗೆ ಬೆನ್ನಿನ ಮೇಲೆ ಹೊಡೆಯುವುದೇನಪ್ಪಾ ಅಂದ್ರೆ ರೇಟ್, ಅಂದ್ರ ಧಾರಣಿಯನ್ನ ಕುಸಿತ ಮಾಡಿಬಿಡುದು. ಅಲ್ಲಿ ಅವನ್ ಬರ್ಡನ್ ಅಕ್ಕನ. ರೈತ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಬೆಳೆಯನ್ನು ಬೆಳೆದಾಗ ಅತಿವೃಷ್ಟಿ ಆಗ್ಲಿ ಅನಾವೃಷ್ಟಿ ಆಗ್ಲಿ ಅದರಿಂದ ಹಾನಿ ಆದಾಗ ಬಂದ್ ಅದನ್ನ ಸರಿಯಾಗಿ ವೀಕ್ಷಣೆ ಸಹಿತ ಮಾಡ್ಲಾರ್ದು, ಇದು ಎರಡನೇ ಪೆಟ್ಟು. ಈ ರೀತಿಯಾಗಿದ್ದಾಗ ಹೇಳ್ತಾರ ಅವರಷ್ಟೇ, ರೈತ ದೇಶದ ಬೆನ್ನೆಲುಬು ಅಂತ. ಸುಮ್ನೆ ಡುಬ್ಬದ ಮೇಲೆ ಕೈಯಾಡಿಸುವಂತ ಕೆಲಸ ಇವತ್ತೇನ್ ಸರ್ಕಾರ ಮಾಡಾಕತ್ಯಾವ, ಇದನ್ನ ದಯವಿಟ್ಟು ಇದನ್ನ ಬಿಟ್ಟು ಬಿಡ್ರಿ. ಇಲ್ಲಿ ರೈತರಿಗೆ ಒಂದು ಪ್ರಥಮವಾಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಕೊಡ್ರಿ. ಯಾಕಂದ್ರೆ ನೀವು ಅನ್ನ ತಿನ್ನೋದು ರೈತನಿಂದನೇ. ರೈತ ಅನ್ನ ಬೆಳಿದೇ ಇದ್ರೆ ನೀವೇನು ಏನ್ ತಿತ್ತೀರಿ? ಮಣ್ಣು ತಿತ್ತೀರಿ? ಏನ್ ತಿತ್ತೀರಿ ನೀವು? ದೊಡ್ಡ ದೊಡ್ಡ ಬಟ್ಟೆ ಹಾಕೊಂಡು, ದೊಡ್ಡ ದೊಡ್ಡ ಕಾರ್ನಲ್ಲಿ ಬೂಟ್ ಹಾಕೊಂಡು ಇವತ್ತು ಬಂದ್ ಮ್ಯಾಲ್ ಕೂತ್ಕೊಂಡು ನಮ್ಮನ್ನು ಗದರ್ಸುವಂತ ಕೆಲಸ ನೀವು ಮಾಡ್ತಿರಲ್ಲ, ನೀವು ಮಾಲಕರಲ್ಲ ಇಲ್ಲಿ, ನಾವು ಮಾಲಕರು.
ಫಸ್ಟ್ ನೀವು ಸಂವಿಧಾನವನ್ನ ತಿಳ್ಕೊಂಡಿಲ್ಲ, ರಾಜಕಾರಣಿಗಳು ತಿಳ್ಕೊಂಡಿಲ್ಲ, ಅಧಿಕಾರಿಗಳು ತಿಳ್ಕೊಂಡಿಲ್ಲ. ಅಧಿಕಾರಿಗಳು ನಮ್ಮ ಮ್ಯಾಲ ದಬ್ಬಾಳಿಕೆ ಮಾಡುವಂತ ಕೆಲಸ ಮಾಡುದು, ರಾಜಕಾರಣಿಗಳು ನಮ್ಮನ್ನ ಗದರಿಸುವಂತ ಕೆಲಸ ಮಾಡುದು. ನೋಡ್ರಿ, ಇದು ಎಂತ ಪೆಟ್ಟಿದು. ಸಂವಿಧಾನದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದದ್ ಏನಪ್ಪಾ ಅಂದ್ರೆ ಪ್ರಜೆನೇ ಪ್ರಭು ಅಂತೇಳಿ, ರೈತನೇ ಮುಖ್ಯ, ಪ್ರಜೆನೇ ಪ್ರಭು, ಮತ ಹಾಕಿರ್ತಕ್ಕಂಥವನೇ ಇಲ್ಲಿ ಮಾಲಕ ಅಂತ ಅವ್ರು ಬರ್ದಿಟ್ಟು ಹೋಗ್ಯಾರ. ಆದ್ರೆ ಇವತ್ತು ಮಾಡ್ತಿರೋದೇನು, ಆಗ್ತಿರೋದೇನು? ಅನ್ಯಾಯ. ಬ್ರಿಟಿಷರು ನಮ್ಮಲ್ಲಿ ಬಿಟ್ಟು ಹೋಗಿಲ್ಲ, ಬ್ರಿಟಿಷರನ್ನ ಇಲ್ಲೇ ಅದಾರ. ಅದನ್ನ ಯಾವ ರೀತಿಯಾಗಿ ನಮಗೆ ದಂಡನೆಗೆ ಒಳಪಡಿಸ್ತಾ ಇದಾರಪ್ಪ ಅಂದ್ರ, ರೈತರಿಗೆ ಸಾಕಷ್ಟು ಪ್ರಮಾಣದ ಯೋಜನೆಗಳನ್ನ ಹೂಡುದು, ಅವಾಗ ಯಾರಿಗೂ ಕೊಡುದಿಲ್ಲ. ಟ್ರ್ಯಾಕ್ಟರ್ ಅಧ್ಯಕ್ಷ ಯೋಜನೆ ಮಾಡುದು, ಎಲ್ಲೋ ಒಬ್ಬ ರೈತನಿಗೆ ಒಂದು ಟ್ರ್ಯಾಕ್ಟರ್ ಅಥವಾ ಎರಡು ಟ್ರ್ಯಾಕ್ಟರ್, ಅದು ಅವರೇ ಇರ್ತಾರ. ಪ್ರಭಾವಿ ವ್ಯಕ್ತಿಗಳಿಗೆ ಅವು ಹೊಕ್ಕಾವ. ಪ್ರತಿಯೊಬ್ಬ ರೈತನಿಗೆ ಎಲ್ಲಿ ಸಿಗ್ತತಿ? ಒಡ್ಡು ಬದು ಅಧ್ಯಕ್ಷ ಪಂಚಾಯತಿ ಕೊಡುದು, 4-5 ಮಂದಿಗೆ ಅಷ್ಟೇ ಕೊಡುದು. ಅದರಲ್ಲಿ ಎಲ್ಲ ಆರಿಸಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಮೆಂಬರ್ಗಳು ತಮ್ಮ ಪ್ರಭಾವಿ ವ್ಯಕ್ತಿಗಳು ಅದನ್ನ ಬಳಸ್ಕೊಂಡ್ಬಿಡ್ತಾರ. ನಿಜವಾದ ರೈತನಿಗೆ ಯಾವುದೇ ರೀತಿಯಾದಂತ ಸಹಾಯ ಸೌಲಭ್ಯಗಳು ಈ ರಾಜ್ಯದಲ್ಲಿ ಇಲ್ಲ. ಇದನ್ನ ನಾವು ಖಂಡಿಸ್ತೇವೆ ಎಲ್ಲರೂ ಕೂಡಿ. ಇವತ್ತು ನಾವು ರೈತ ಸಂಘದವರು ಖಂಡಿಸ್ತೇವೆ. ಇವತ್ತು ನಮ್ಮಲ್ಲಿ ಕೂಡ ಜಯ ಕರ್ನಾಟಕ ಸಂಘಟನೆ ಒಂದು ರೈತ ಘಟಕ ಐತಿ. ಆ ರೈತ ಘಟಕದ ಪರವಾಗಿ ನಾವು ಇವತ್ತು ಖಂಡಿಸ್ತೇವೆ. ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ, ಇವತ್ತೇನ್ ನಾವು ಈಗ ಮನವಿಯನ್ನ ಕೊಟ್ಟಿವು, ಈ ಮನವಿಗೆ ಸರ್ಕಾರ ಅವ್ರು ಸ್ಪಂದಿಸದೇ ಇದ್ರೆ ಇದೊಂದು ಉಗ್ರವಾದ ಹೋರಾಟ ಗ್ಯಾರಂಟಿ ಆಕತಿ, ಉಗ್ರವಾದ ಹೋರಾಟ ಗ್ಯಾರಂಟಿ ಆಕತಿ. ಇದನ್ನ ಲಕ್ಷ್ಯದಾಗ ಇಟ್ಟುಕೊಂಡು ತಕ್ಷಣಕ್ಕೆ ಕ್ರಮ ತಗೋಬೇಕು ಸರ್ಕಾರ. ಆ ಭಾಗದ ಶಾಸಕರಾಗ್ಲಿ, ಸಂಸದರಾಗ್ಲಿ ತಕ್ಷಣಕ್ಕೆ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ರಿ. ತಕ್ಷಣಕ್ಕೆ ಹೋಗಿ ಎಲ್ಲಿ ಸರ್ವೆ ಆಗಿಲ್ಲೋ ಅಲ್ಲಿ ಸರ್ವೆ ಮಾಡಿಸಿ ತಕ್ಷಣಕ್ಕೆ ಆ ಭಾಗದ ರೈತನಿಗೆ ಕಣ್ಣೀರು ಒರೆಸುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು 2 ತಾಸು ಕರೆಂಟ್ ಕೊಡುವುದು ಇದನ್ನು ನಿಲ್ಲಿಸ್ಬೇಕು. ನೀವು 5 ತಾಸರಿ ಕೊಡ್ರಿ, 6 ತಾಸರಿ ಕೊಡ್ರಿ, 7 ತಾಸರಿ ಕೊಡ್ರಿ, ಅದನ್ನ ಹಗಲಿನ ಟೈಮ್ದಲ್ಲೇ ಕೊಡ್ಬೇಕು. ಯಾಕಂದ್ರೆ ರೈತ ಸಾಯ್ಬೇಕಾ ರಾತ್ರಿ ಹುಳ ಉಬ್ಟಿ ಎಲ್ಲಾ ಕಡ್ದು ರಾತ್ರಿ ಎಲ್ಲ ಸಾಯ್ಬೇಕ ಅವನು. ಇವತ್ ನೋಡ್ರಿ, ಕಬ್ಬಿನ ಬೆಳೆಗೆ ಹೋರಾಟ ಆತು, ಕಬ್ಬಿನ ಇಡೀ ರಾತ್ರಿ ಎಲ್ಲ ಮಾಡಿದ್ರು. ಈಗ ಮೊನ್ನೆ ದುಮುಕ್ನಾಳ್ ಗ್ರಾಮದಲ್ಲಿ ಒಬ್ಬ ರೈತ ಈ ಹಸಿ ಬರದಿಂದ ಎಲ್ಲಾ ಕಂಗಾಲಾಗಿ 2 ಸಲ 3 ಸಲ ಅವನಿಗೆ ಪೀಕ್ಗಳು ಬಂದಿಲ್ಲ, ಪಾಪ ನೇಣು ಹಾಕೊಂಡು ಸತ್ತು ಹೋದ. ಇವತ್ತು ರೈತರ ಸಾವು ಹೊಟ್ಟೆ ತಪ್ಪಿದ್ದಲ್ಲ. ಇದನ್ನ ಸರ್ಕಾರ ಗಣನೆಗೆ ತಗೊಳ್ಳಲ್ದು. ಯಾಕೆ ನೀವು ಕೇಳಿದ್ರಿ MB ಪಾಟೀಲ್ರ ಇವತ್ತು ನೀರಾವರಿಯನ್ನು ಮಾಡಿಲ್ಲೇನೋ, ಎಲ್ಲ ಅವ್ರು ನೀರ್ ತಂದು ಕೊಟ್ಟಾರ. ಒಬ್ರು ಶಾಸಕರು ಮಾಡಿದ್ರೆ ಆಗುದಿಲ್ಲ, ಅವರಂತೆ ಉಳಿದ ಎಲ್ಲಾ ಶಾಸಕರು ರೈತರ ಪರವಾಗಿ ದನಿ ಎತ್ತಬೇಕು, ರೈತರ ಪರವಾಗಿ ಮಾಡ್ಬೇಕು. ಎಲ್ಲಾ ಶಾಸಕರು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ, ರೈತ ಕಬ್ಬು ಬೆಳೆದ್ರೆ ಒಂದು ಫ್ಯಾಕ್ಟ್ರಿ ಕಟ್ಕೋತಾರ, ಅವ್ರು ಫ್ಯಾಕ್ಟ್ರಿ ಕಟ್ಕೋತಾರ. ಅದರಲ್ಲಿ ಎಲ್ಲಾ ಉತ್ಪನ್ನಗಳನ್ನ ತೆಗೆದುಕೊಂಡು ಅದ್ರೊಳಗೆ ನಾವು ಸರಿಯಾದ ನಮಗ ರೇಟ್ ಕೊಡಂಗಿಲ್ಲ, ಸರಿಯಾದ ಬೆಲೆ ಕೊಡುದಿಲ್ಲ. ಆ ಬೆಲೆಗಳಲ್ಲಿ ಕೂಡ ನಮ್ಮನ್ನು ಕೊಲ್ಲುವಂತ ಕೆಲಸ ಮಾಡ್ತಾರೆ. ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಕೊಂಡಾರ, ನಮ್ಮ ಕೈಲಿ 5 ಲಕ್ಷ 6 ಲಕ್ಷ ಡೊನೇಷನ್ ತಗೊಂಡು ನಮ್ಮ ಮಕ್ಕಳನ್ನ ಸೇರಿಸ್ಕೊತಾರ. ಈ ರೀತಿ ಇವತ್ತು ಒಬ್ಬ ರಾಜಕಾರಣಿ ಆದವ ಈ ಸಂಸ್ಥೆಗಳನ್ನ ಮೊದಲು ಬಿಡ್ಬೇಕು, ಫ್ಯಾಕ್ಟ್ರಿ ಕಟ್ಕೊಳ್ಳೋದು ಬಿಡ್ಬೇಕು, ಅಡತಿ ಅಂಗಡಿ ಇಡೋದು ಬಿಡ್ಬೇಕು. ಒಬ್ಬ ಶಾಸಕರಾದವರು ಸಂಪೂರ್ಣ ಜನರ ಸೇವೆಯನ್ನ ಮಾಡುವಲ್ಲಿ ಯಾವಾಗ ಮುಂದಾಕಾರೋ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ನನಸಾಕೈತಿ. ಅಟ್ಟತನ ಆಗುದಿಲ್ಲ. ಇವ್ರೆಲ್ಲಾರು ಕಮರ್ಷಿಯಲ್ ಆಗಿಬಿಟ್ಟಾರ. ಈಗ ಒಂದೊಂದು ಆಸ್ಪತ್ರೆಗಳನ್ನ ಕಟ್ಕೊಳ್ಳೋದು, ಒಂದೊಂದು ಶಾಲೆಯನ್ನು ಕಟ್ಕೊಳ್ಳೋದು, ಒಂದೊಂದು ಕಾರ್ಖಾನೆಗಳನ್ನ ಕಟ್ಕೊಳ್ಳೋದು, ನಮ್ಮನ್ನ ಬಳಸ್ಕೊಳ್ಳೋದು, ನಮ್ಮನ್ನೆಲ್ಲ ಬೆಳಿಲಕ್ ಹಚ್ಚೋದು, ನಮಗೆ 3000 ಧಾರಣೆ ಕೊಡಲ್ಲ 2000 ಕೊಡೋದು, ನಮ್ಮ ಬೆನ್ನಿನ ಮೇಲೆ ಹೊಡೆಯೋದು. ಇವತ್ತು ರೈತರಿಗೆ ಎಷ್ಟು ಬರ್ಡನ್ ಮಾಡಕತ್ತಾರೆ. ಬರೀ ರೈತರ ಹೆಸರು ಹೇಳ್ತಾರೆ ಹೊರತಾಗಿ ರೈತರ ಉಸಿರು ಇವತ್ತು ಯಾವ ಸರ್ಕಾರಗಳು ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ.